ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317E ಇದರ ಸಂಪುಟ ಪರಿಚಯಿಸುವ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ 225 ಜನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ರೂಪಾಯಿ 22,50,000, ಒಟ್ಟು ಮೊತ್ತ 50 ಜನ ನಿರುದ್ಯೋಗ ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಒಟ್ಟು ಮೊತ್ತ ರೂಪಾಯಿ 4 ಲಕ್ಷ. 150 ಜನ ರಸ್ತೆ ಬದಿ ವ್ಯಾಪಾರಿಗಳಿಗೆ ಕೊಡೆಗಳು, ಒಟ್ಟು ಮೊತ್ತ ರೂಪಾಯಿ 1,50,000. 10,000 ಸಿದ್ದಗಂಗಾ ಮಠದ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಒಟ್ಟು ಮೊತ್ತ ರೂಪಾಯಿ 10 ಲಕ್ಷ. Lady Bird Home for Girls ದೇಣಿಗೆ ಒಟ್ಟು ಮೊತ್ತ 50,000. Lions Club of East Home for Boys ದೇಣಿಗೆ ಒಟ್ಟು ಮೊತ್ತ 10 ಲಕ್ಷ. Old Age Home Lions Club of Bengaluru ಪೂರ್ವ ಇವರಿಗೆ ಒಟ್ಟು ದೇಣಿಗೆ 10 ಲಕ್ಷ. 25 ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ತುಮಕೂರು ಸಿದ್ದಗಂಗಾ ಮಠದ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ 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 ಸಿದ್ದಲಿಂಗ ಮಹಾಸ್ವಾಮಿಗಳು, ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕರು, ಸ್ಥಾಪನಾ ಅಧಿಕಾರಿ ಲಯನ್ಸ್ ಕೆಜಿ ರಾಮಕೃಷ್ಣರವರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಶರತ್ ಬಚ್ಚೇಗೌಡ ಅವರು, ಡಾಕ್ಟರ್ ಭಗವಾನ್ ಉಪಕುಲಪತಿಗಳು, ಆರ್ಜಿಯುಎಚ್ಎಸ್ ಮತ್ತು ಪಿಐಡಿ ವಿವಿ ಕೃಷ್ಣಾರೆಡ್ಡಿ, ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕರು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ಲಯನ್ ಅಶ್ವಥ್ ನಾರಾಯಣಸ್ವಾಮಿ, ಪಿಎಂಜಿಎಫ್ ಜಿಲ್ಲಾ ರಾಜ್ಯಪಾಲರು, ಜಿಲ್ಲೆ 317E Lions international ಹಾಗೂ ಲಯನ್ಸ್ ಎಲ್ಲ ಜಿಲ್ಲೆಯ ಉಪರಾಜ್ಯಪಾಲರು ಹಾಗೂ ಸಂಪುಟ ಸದಸ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
317E ಇದರ ಇನ್ಸ್ಟಲೇಷನ್ ಪ್ರೋಗ್ರಾಮ್ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ನಮ್ಮ ಅಶ್ವತ್ಥನಾರಾಯಣ ಸ್ವಾಮಿಯವರ ಒಂದು ಗವರ್ನರ ನೇತೃತ್ವದಲ್ಲಿ ಅನೇಕ ತಂಡ ಸೇವೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಿರುವಂತಹ ಅವರು ಇವತ್ತು ಲಯನ್ಸ್ ಅಂದರೆ ಏನು ಅಂದರೆ ಸೇವೆ, ಸಮರ್ಪಣೆ, ತ್ಯಾಗ ಇವುಗಳನ್ನು ಇಟ್ಕೊಂಡು ಸಮಾಜಕ್ಕೆ ಉತ್ತಮ ಕೊಡುಗೆ ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕಷ್ಟದ ಕಾಲದಲ್ಲಿ ನೆರವಿಗೆ ಬರುವಂತಹದ್ದು, ಸದಾ ಯಾವತ್ತೂ ಕೂಡ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳಿಗೆ, ಸಮಾಜಮುಖಿಯಾದ ಕಾರ್ಯಗಳಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂಥದ್ದು. ಇದಕ್ಕೆಲ್ಲ ಮೂಲ ಕಾರಣ ಎಲ್ಲ ಸದಸ್ಯರು ಕೂಡ ತಮ್ಮ ದುಡಿಮೆಯ ಫಲವನ್ನು ಅದಕ್ಕೆ ಅರ್ಪಣೆ ಮಾಡೋದ ಕಾರಣದಿಂದಾಗಿ ಈ ಸಂಸ್ಥೆ ಇಷ್ಟೊಂದು ಸೇವೆ ಸಲ್ಲಿಸೋದಕ್ಕೆ ಸಾಧ್ಯ ಆಗುವಂಥದ್ದು. ಅವರೆಲ್ಲರ ಆ ಒಂದು ತ್ಯಾಗದ ಫಲವಾಗಿ ಈ ಸಂಸ್ಥೆ ವರ್ಷದಿಂದ ವರ್ಷಕ್ಕೆ ಬೆಳೀತಾ ಇದೆ. ಇದು ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆ ಆದರೂ ಕೂಡ ನಮ್ಮ ಲೋಕಲ್ನಲ್ಲಿ ಇವರು ಈ ಒಂದು ಸಂಸ್ಥೆಯ ಮುಖಾಂತರವಾಗಿ ಉತ್ತಮ ಸೇವೆಯನ್ನು ಶೈಕ್ಷಣಿಕವಾಗಿ, ಆರೋಗ್ಯದ ದೃಷ್ಟಿಯಿಂದ ಮತ್ತು ಬೇರೆ ಬೇರೆ ಚಟುವಟಿಕೆಗಳಿಂದ ಮೂಲಕ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಇರುವಂಥದ್ದು ಅತ್ಯಂತ ಶ್ಲಾಘನೀಯ. ಈ ವರ್ಷದ ಅಶ್ವತ್ಥನಾರಾಯಣ ಅವರ ತಂಡ ಇವತ್ತು ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ತಮ್ಮ ತೊಡಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮ ಭಾಗವಹಿಸೋದಕ್ಕೆ ತುಂಬ ಸಂತೋಷ ಆಗಿದೆ. ನಮ್ಮ ಭಗವಾನ್ ಸಾಹೇಬರು ಕೂಡ ಬಂದಿದ್ದಾರೆ, ವೈಸ್ ಚಾನ್ಸಲರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ತುಂಬ ಸಂತೋಷ. ಬಿ ಎನ್ ಬಚ್ಚೇಗೌಡರ, ನಮ್ಮ ಶರತ್ ಬಚ್ಚೇಗೌಡರು ಕೂಡ ಬಂದಿದ್ದರು. ಬೇರೆ ಬೇರೆ ಎಲ್ಲರೂ ಕೂಡ ಬಂದಿದ್ದಾರೆ. ಇದೊಂದು ದೊಡ್ಡ ಹಬ್ಬ ನಮ್ಮ ಲಯನ್ಸ್ಗಳಿಗೆ. ಏನಪ್ಪಾ ಅಂದರೆ ಎಲ್ಲ ಈ ರೀತಿ ಸೇರುವಂಥದ್ದೇ ಒಂದು ದೊಡ್ಡ ಹಬ್ಬ ಆಗಿರುವಂಥದ್ದು. ಒಂದು ಹಬ್ಬದ ವಾತಾವರಣದಲ್ಲಿ ಅವರೆಲ್ಲರೂ ಕೂಡ ತಮ್ಮ ಜವಾಬ್ದಾರಿಯನ್ನು ಪಡ್ಕೊಂಡಿರುವಂಥದ್ದು ಅತ್ಯಂತ ಅಭಿನಂದನೀಯವಾಗಿರುವಂಥದ್ದು ಅಂತ ಹೇಳಲಿಕ್ಕೆ ಸಂತೋಷವಾಗ್ತದೆ.
ನಮ್ಮ ಲಯನ್ಸ್ ಕ್ಲಬ್ 317E ಇದು ಇವತ್ತು ಕ್ಯಾಬಿನೆಟ್ ಇನ್ಸ್ಟಾಲೇಷನ್ನು ನಡೀತು. ನಮ್ಮ ಲಯನ್ಸ್ ಕ್ಲಬ್ ಇನ್ಸ್ಟಾಲೇಷನಲ್ಲಿ ಇವತ್ತು ಸಾಕಷ್ಟು ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡಿದ್ದೀವಿ. ಮುಂದಿನ ಇದೇ ಥರ ಸರ್ವಿಸ್ ಆ್ಯಕ್ಟಿವಿಟೀಸು ನಡೆಸ್ಕೊಂಡು ಇಡೀ ವರ್ಷ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಸರ್ವಿಸ್ ಆ್ಯಕ್ಟಿವಿಟೀಸ್ ಮಾಡಬೇಕಂತ ನಾವು ಅಂದ್ಕೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ನಾವು ಇದನ್ನ ಸರ್ವಿಸ್ ಆ್ಯಕ್ಟಿವಿಟೀಸ್ನ ಕಂಟಿನ್ಯೂ ಮಾಡ್ತೀವಿ. ಆ್ಯಂಡ್ ಆ ಎಲ್ಲ ಕ್ಲಬ್ಗಳಿಗೂ ನಾವು ಇದೇ ಸರ್ವಿಸ್ ಆ್ಯಕ್ಟಿವಿಟಿನ ಕಂಟಿನ್ಯೂ ಮಾಡೋಕ್ಕೆ ಪ್ರೋತ್ಸಾಹ ಕೊಡ್ತೀವಿ. ಅದನ್ನು ಚಾಚು ತಪ್ಪದಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಈ ಮೂಲಕ ನನ್ನ ಎರಡು ಮಾತುಗಳನ್ನ ಹೇಳ್ತೇನೆ. ಇವತ್ತು ಸ್ಕಾಲರ್ಶಿಪ್ಸ್ ಕೊಟ್ಟಿದ್ದೀವಿ ಮಕ್ಕಳಿಗೆ, ಒಂದು 25 ಲ್ಯಾಕ್ಸ್ ವರ್ತ್ ಸ್ಕಾಲರ್ಶಿಪ್ಸು, ಹೊಲಿಗೆ ಯಂತ್ರಗಳು ಕೊಟ್ಟಿದ್ದೀವಿ, ಸ್ಟ್ರೀಟ್ ವೆಂಡರ್ಸ್ಗೆ ಅಂಬ್ರಲಾಸ್ ಕೊಟ್ಟಿದ್ದೀವಿ ಆ್ಯಂಡ್ ಕಂಪ್ಯೂಟರ್ಸ್ ಕೊಟ್ಟಿದ್ದೀವಿ. ಸಾಕಷ್ಟು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆಗೋಂಥ ಸ್ಕಾಲರ್ಶಿಪ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೂ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀವಿ. ನಮ್ಮದು ಈಗ at present we have orphanage homes, old age home and speech and hearing institutes ಇದೆ. ನಮ್ಮ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಇನ್ಸ್ಟಿಟ್ಯೂಟ್ ಇಡೀ ಏಷ್ಯಾ ನೆಟ್ಟಲ್ಲಿ ನಮ್ಮದು ಪ್ರಥಮ ಸ್ಥಾನದಲ್ಲಿ ಬಂದಿದೆ ಈಗ. ಅದನ್ನು ನಾವು ಇದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ನಾವು ಕಂಟಿನ್ಯೂ ಮಾಡ್ತೀವಿ.